ಒಂದು ಸುಂದರವಾದ ಕಾಡಿನಲ್ಲಿ ನಿಧಾನವಾಗಿ ನಡೆಯುವ ಆಮೆ ತಿಲ್ಲು ತನ್ನ ಬೆಳಗಿನ ಸಂಚಾರವನ್ನು ಮಾಡ್ತಿದ್ದ. ಅವನು ಯಾವ ಕೆಲಸ ಮಾಡಿದರೂ ತಾಳ್ಮೆಯಿಂದ ಮಾಡುವನು. ಅಷ್ಟರಲ್ಲಿ ಆಮೆಗೆ ಹತ್ತಿರಕ್ಕೆ ಅವನ ಗೆಳೆಯ ಕವಿ ಕಾಗೆ ಹಾರುತ್ತಾ ಬಂದು ಕುಳಿತನು. ಕಾಗೆ ಎಂದಿನಂತೆ ಶಕ್ತಿಯಿಂದ ತುಂಬಿರುತ್ತಿದ್ದ. ಕವಿ ತಿಲ್ಲುಯ ಜೊತೆ ಮಾತನಾಡುತ್ತಾ ತನ್ನ ವೇಗದ ಬಗ್ಗೆ ಹೆಮ್ಮೆಪಡುತ್ತಿದ್ದ. ಆಮೆ ನಿಧಾನ, ಆದರೆ ಆತ್ಮವಿಶ್ವಾಸದಿಂದ ತುಂಬಿದ್ದ. ಅದೇ ವೇಳೆಗೆ ಬಶೀಸ್ ಒಳಗಿಂದ ಚಿಕ್ಕು ಎಂಬ ಚಿನ್ನಿ ಹುಲಿ ಮರಿ ಬಂದು ಇಬ್ಬರಿಗೂ ಒಬ್ಬ ಮಜಾದ ಸವಾಲನ್ನು ನೀಡಿತು. ಚಿಕ್ಕು ಹೇಳಿದ ಸವಾಲು ಏನು ಅಂದರೆ, ನೀರಿನೊಳಗಿದ್ದುಕೊಂಡ ಕಲ್ಲನ್ನ ಹೊರತೆಗೆದು ಮರದ ಮೇಲಿಟ್ಟು ಬಿಡಬೇಕು ಎಂದು. ತಿಲ್ಲು ಯಾವುದೇ ಸಂದೇಹವಿಲ್ಲದೆ ನಿಧಾನವಾಗಿ ನೀರಿನ ಕಡೆಗೆ ನಡೆಯಲು ಶುರು ಮಾಡಿದ. ಅವನಿಗೆ ಕೆಲಸ ಕಷ್ಟವಾದರೂ ಆತ ಹಿಂತಿರುಗುವುದಿಲ್ಲ. ತಿಲ್ಲು ನೀರಿನೊಳಗೆ ಇಳಿದು ಜಾಗ್ರತೆಯಿಂದ ಕಲ್ಲನ್ನು ಹಿಡಿದು ಹೊರಗೆ ತರಲು ಶುರು ಮಾಡಿದ. ಕೆಲವು ಕ್ಷಣಗಳ ನಂತರ ತಿಲ್ಲು ಕಲ್ಲನ್ನು ಯಶಸ್ವಿಯಾಗಿ ಹೊರಗೆ ತಂದ. ಇದನ್ನು ನೋಡಿ ಚಿಕ್ಕು ತುಂಬಾ ಖುಷಿಪಟ್ಟ. ಇದಾದ ಮೇಲೆ ಕವಿ ಬಲವಾಗಿ ರೆಕ್ಕೆ ಬಡಿದು ಕಲ್ಲನ್ನು ಎತ್ತಿಕೊಂಡು ಮರದ ಮೇಲಿಟ್ಟು ಬಿಟ್ಟ. ಅವನ ವೇಗ ಇಲ್ಲಿ ದೊಡ್ಡ ಸಹಾಯವಾಯಿತು. ಅವರಿಗೆ ಗೊತ್ತಾಯಿತು, ಒಬ್ಬನು ನಿಧಾನವಾಗಿದ್ದರೂ ಮತ್ತೊಬ್ಬನು ವೇಗವಾಗಿದ್ದರೂ ಇಬ್ಬರೂ ಸೇರಿ ಮಾಡಿದರೆ ದೊಡ್ಡ ಕೆಲಸವೂ ಸುಲಭ. ಚಿಕ್ಕು ಸಂತೋಷದಿಂದ ಚಪ್ಪಾಳೆ ಹೊಡೆದು ಇಬ್ಬರನ್ನೂ ಶ್ಲಾಘಿಸಿತು. ಅವನು ಹೇಳಿದ, ಸೇರಿಕೊಂಡಾಗ ಶಕ್ತಿ ದೊಡ್ಡದು. ಆ ದಿನದಿಂದ ತಿಲ್ಲು, ಕವಿ ಮತ್ತು ಚಿಕ್ಕು ಮೂರು ಜನರು ಒಟ್ಟಿಗೆ ಕೆಲಸ ಮಾಡಿದರೆ ಏನು ಸಾಧ್ಯ ಅನ್ನೋದನ್ನ ಕಲಿತುಕೊಂಡರು. ಕಥೆಯ ತಾತ್ಪರ್ಯ ಏನು ಎಂದರೆ, ಪ್ರತಿಯೊಬ್ಬರೂ ವಿಭಿನ್ನ, ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಶೇಷತೆ ಇರುತ್ತದೆ. ಒಬ್ಬರನ್ನೊಬ್ಬರು ಗೌರವಿಸಿದ್ರೆ ಯಾವುದೇ ಕೆಲಸ ಅಸಾಧ್ಯವಲ್ಲ.